ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಶನಿವಾರ. ನಾನು ಮಧ್ಯಾಹ್ನದ ಊಟಕ್ಕೆ ತಂಬುಳಿಯನ್ನು ಮಾಡಿದ್ದೇನೆ. ಅಂತಿಂಥ tambuli ಅಲ್ಲ ಇದು, ದಾಳಿಂಬೆ ಸಿಪ್ಪೆಯ tambuli, ತುಂಬ ರುಚಿಯಾಗಿರ್ತದೆ. ಬನ್ನಿ ನನ್ನ ಮಧ್ಯಾಹ್ನದ ಊಟಕ್ಕೆ ಮೆನು ಹೇಗಿದೆ ಅಂತ ನೋಡುವ. ರಾಜಮುಡಿ ಅನ್ನ, ಬಿಸಿ ಬಿಸಿ ಅನ್ನದ ಜೊತೆ tambuli, ದಾಳಿಂಬೆ tambuli.
ಇದನ್ನು ಅಜೀರ್ಣ ಆದಾಗ, ಬಾಯಿ ಹುಣ್ಣಾದಾಗ ಎಲ್ಲ ಸೇವಿಸಬೇಕು ಅಂತ ಹೇಳ್ತಾರೆ. ದೇಹಕ್ಕೆ ತುಂಬ ಒಳ್ಳೆಯದು.
ಅಮ್ಮ ಮಾಡಿದ ಹಲಸಿನಕಾಯಿ ಹಪ್ಪಳ ಜೊತೆಗೆ ಅಮ್ಮ ಮಾಡಿ ನನಗೆ ಕಳಿಸಿಕೊಟ್ಟಂತಹ ಕರಂಡೆಕಾಯಿ ಉಪ್ಪಿನಕಾಯಿ.
ಜೀರಿಗೆ, ಕಾಳುಮೆಣಸು ಹಾಗೂ ದಾಳಿಂಬೆ ಸಿಪ್ಪೆಯನ್ನು ತುಪ್ಪದಲ್ಲಿ ಹುರಿದು ತೆಂಗಿನಕಾಯಿಯೊಂದಿಗೆ ರುಬ್ಬಿ tambuli ಮಾಡಿರುವಂಥದ್ದು. ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ ಆಯಿತಾ. ಇನ್ಮುಂದೆ ದಾಳಿಂಬೆ ಹಣ್ಣನ್ನು ತಿಂದು ಸಿಪ್ಪೆಯನ್ನು ಬಿಸಾಡಬೇಡಿ. ಈ ರೀತಿಯಾಗಿ ತಂಬುಳಿಯನ್ನು ಮಾಡಿಕೊಳ್ಳಬಹುದು.